ಇನ್ನ ಹಂಗ ಮಾಡಬೇಡ್ರಿ.
ಹಾ.
ತಮ್ಮ ಯಾರ ಜೋಡಿಯರಿ ಹಂಗಾರೆ ಹಾಡೋನು.
ಹಾ ಹಾ.
ಅಕ್ಕನ ಜೋಡಿ ಒಟ್ಟು ಸಾದಾ ಹಾಡ್ಲಕ್ ಹೋಗ್ಬೇಡ್ರಿ. ಯಾಕಂದ್ರೆ ಇನ್ನ ನೀವು ಸಣ್ಣವರಿದ್ರಿ, ಹೆಣ್ಣು ಕುಡಕ್ಕೆದಾಳ. ನೀವು ಹಿಂಗ ಮಬ್ಬ ಆದ್ರಿ ಅಂದ್ರೆ ಹೆಣ್ಣು ಸಿಗೋದಿಲ್ಲ ನಿಮಗ.
ಹೆಣ್ಣು ಸಿಗಲ್ಲ ನಿಮಗೆ, ಬರೇ ಮಣ್ಣು ಕೊಟ್ಟು ಹೋಗ್ಬಿಡ್ತಾರ.
ಏ.
ಓ ದೋಸ್ಗಳು.
ಹಂಗಲ್ಲ ಹುಚ್ಚ. ಎಲ್ಲ ದೈವ ಬಹಳ ಚಂದ ಕೂತೀರಿ.
ಹೆಂಗ? ಹೌದು.
ನಮ್ಮ ಅಕ್ಕ ಮುಗುಳ್ಯಾಳ ಸುಮಿತ್ರಕ್ಕ ತಮಗೆಲ್ಲ ತಿಳಿಯಂಗ ಬಹಳ ಮನರಂಜನೆ ಕೊಟ್ಟು ಇಟ್ಟೊತ್ತನ ತಮ್ಮಗ ಬುದ್ಧಿ ಮಾತು ಹೇಳಿ ಒತ್ತಿ ಒತ್ತಿ ನನಗೆ ಯಾವ ಯಾವ ಜಾಗದಾಗ ಕಾಪಾಡ್ಯಾಳ, ಯಾವ ಯಾವ ತರ ನನಗೆ ಜ್ವಾಕಿ ಮಾಡ್ಯಾಳ, ಯಾರು ನನಗ ಹೊಡಿಲಾಕ ಬಂದಾಗ ಶರಗನ್ಯಾಗ ಮುಚ್ಚಿ ಮರಿ ಮಾಡಿ ಇಟ್ಟಾಳ.
ಏನ್ ಮಾಡ್ಯಾಳ? ಹೇಳಿ ಹೌದು ಹೌದು. ಹೌದು. ಹೌದು.
ಒಟ್ಟು
ಹಾ, ದುರ್ಗಪ್ಪನ ಕೇಳಿಲ್ಲ ಒಟ್ಟು ನೀ ಇಲ್ಲ.
ಬಹಳ ಚಂದ ನಮ್ಮ ಅಕ್ಕ ಹೇಳಿ ಹೋಗ್ಯಾಳ, ತಾವೆಲ್ಲರೂ ಕೇಳಿರಿ.
ಹೌದು ಹೌದು.
ಬಹಳ ಪದ್ದಾಶರದಿಂದ ಹೇಳಿದ್ರ ಅಕ್ಕ.
ಏನತ್ತ?
ಮತ್ತ ಮಗಳು ಒಯ್ದು ಮನ್ಯಾಗ ಇಟ್ಕೊಂಡು ಕೂತೀನಿ. ಸ್ವಲ್ಪ ವಿಚಾರ ಮಾಡ್ರಿ, ಎಲ್ಲಾರು ಹಿರಿಯರದಿರಿ.
ವಿಚಾರ ಮಾಡ್ರಿ.
ಅಕ್ಕ ಒಂದು ಪಂತ್ ಹಾಕಿ ಹೋಗ್ಯಾಳ ಬಸಣ್ಣ.
ಏನತ್ತ ಹಾಕ್ಯಾಳ್ರಿ ಗೌಡ್ರ?
ಒಟ್ಟು ನಮನಿ ಮಾತಾಡ್ಯಾಳ. ನನಗ ಖರೆ ಒಂದೇ ಮಾತು ಪರಕಿಗೆ ಬಿದ್ದಾದ.
ಏನ್ರಿ ಗೌಡ್ರ?
ಎಲ್ಲಾರು ಸಂಸಾರ ಮಾಡವ್ರೆ ಅದೀರಿ, ಎಲ್ಲಾರು ಹಿರಿಯರೇ ಅದೀರಿ, ಎಲ್ಲಾ ಊರುಗಳದಾಗ ಸ್ವಲ್ಪ ಮಂದಿ ನ್ಯಾಯ ಮಾಡಿದವ್ರು ಅದೀರಿ.
ಅದಾರಿ ಅದಾರಿ ಬಾಬಾ ಅದಾರ.
ಸ್ವಲ್ಪ ಬಿಡ್ರಿ ಸಾಕಿನದು.
ದುರ್ಗಕ್ಕ ಅವನು ಕಾವನ.
ಯಾಕಪ್ಪ ಅಂದ್ರೆ ಇದು ನ್ಯಾಯಕ್ಕೆ ಬಿದ್ದದಿಲ್ಲಿ. ಸ್ವಲ್ಪ ಜಗಳ ಹತ್ಯದ.
ಹತ್ಯದ.
ಅಕ್ಕ ಒಂದು ಮಾತನಳು.
ಏನಂದಾರಿ?
ಒಯ್ದು ಮಗಳಿಗೆ ನಾ ಮನ್ಯಾಗ ಇಟ್ಕೊಂಡು ಕೂತೀನಿ.
ಹಾ, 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 ಹಾ.
ಯಾಕ್ರಿ?
ಹೌದು.
ಒಯ್ದು ಮಗಳಿಗೆ ಮನ್ಯಾಗ ಇಟ್ಕೊಂಡು ಕೂತೀನಿ.
ಹೌದು.
ನನ್ನ ಮನಿತನ ಬಾಲ. ಯಾಕ ನನಗೇನ ಸೊಕ್ಕ ಹೆಚ್ಚಾಗಿದೆ ಏನಕ್ಕ ನಿನ್ನ ಮನಿತನ ಬರ್ಲಕ್ಕ? ಒಂದ್ ಮಾತು ಹೇಳ್ತೀನ.
ಏನಂತ ಹೇಳುದು ಅಕ್ಕಗ?
ಕುತ್ತು ದೈವ ತಮ್ಮ ನೀನ್ ಹೇಳ್ತೀನಿ ಕರಿಲಕ್ಕ ನಿಮ್ಮ ಅಕ್ಕನ ಮನಿತನ ಹೋಗತ್ತೆ ಮಾತು ಕೊಟ್ರ ನಾ ಬರ್ತೀನಿ. ಏ ತಂಗಿ, ಹಂಗಲ್ಲ. ಸುಮಿತ್ರಬಾಯಿ, ತಪ್ಪಾತದ ನೀ ಮಾತಾಡೋದು. ಕೊಟ್ಟ ಹೆಣ್ಣು ಕುಲದ ಹೊರಗ ಒಯ್ದು ನಿನ್ನ ತಮ್ಮನ ಮನಿತನ ನಿನ್ನ ಮಗಳು ಹಚ್ಚ ಬಾ ಅಂತೇಳಿ ಹೊತ್ತು ಮುಣಗೋದ್ರಾಗ ದೈವ ಹೇಳ್ತಂದ್ರ ನನ್ನ ಮನಿತನ ತಂದು ನಿನ್ನ ಮಗಳು ಹಚ್ಚ ಹೋಗ್ತೀನಿ.
ಹೌದು, ಯಾಕ್ರಿ? ಹೌದು, ಹ್ಞೂ ಅಂತಾರ ಅವರು, ಏನ್ ಅಡ್ಡಿ ಇಲ್ಲ.
ಅದಕ್ಕ ಅಕ್ಕಂದಳು.
ಏನತ್ತ ಬಾಬಾ?
ತಮ್ಮಗ ಚಿಂತೆ ಆಗ್ಯದ. ಒಯ್ದು ಮಗಳಿಗೆ ಮನ್ಯಾಗ ಇಟ್ಕೊಂಡು ಕೂತೀನಿ.
ಹೌದು.
ಅದಕ್ಕೆ ಮಾರಿ ಸಪ್ಪ ಮಾಡ್ಕೊಂಡು ಕೂತಾನಂತ ಹೇಳಿ ಅಕ್ಕ ಬಹಳ ಚಂದ ತಿಳುವಳಿಕೆ ಮಾತ ತಮಗೆಲ್ಲರಿಗೆ ತಿಳಿಯಂಗ ಹೇಳ್ಯಾಳ.
ಹೌದು. ಹೇಳ್ಯಾರಿಪ್ಪ.
ಮತ್ ಇನ್ನೊಂದು ಮಾತಂದ್ರ ಅವರು.
ಏನತ್ತ?
ಏ ನಿನ್ನ ಹೇಳ್ತಿನ ನೀನೇ ಬಿಟ್ಟು ಬಂದಿದ್ದೋ ಆರ್ಯವಾಡ್ಯಾಗ.
ಓ. ಏ ತಮ್ಮ, ಎತ್ತರ ಹುಚ್ಚದಿ ಓ.
ಎಟ್ಟರೆ ಹುಚ್ಚದೀನಿ. ನಿನ್ನ ಹೆಂಡ್ತಿನ ಬಿಟ್ಟು ಸಂಸಾರ ಸಾಕತ್ ಬಂದೀನಿ. ಹೌದಿಲ್ಲ?
ಹೌದು.
ಯಾಕ ನಿನ್ನ ಹೆಂಡ್ತಿನ ಬಿಟ್ಟು ಬಂದಿ?
ಹೌದು ಹೌದು.
ಜರ್ ನೀ ಸುಳ್ಳಂದೆಪ್ಪ ಅಂತಂದ್ರೆ ನಿನಗ ಆರ್ಯವಾಡಿ ತನ ಕಿವಿ ಹಿಡ್ಕೊಂಡು ಹೋಗ್ತೀನಿ ಅಂತ ಹೇಳ್ಯಾಳ ಅಕ್ಕ.
ಹೌದು, ಅಂದಾರ ಅಂದಾರಿಪ್ಪ ಅಂದಾರ.
ಅದಕ್ಕ ಅಕ್ಕಗೆ ಹೇಳೋದದ.
ಏನತ್ತ?
ಯಕ್ಕ, ನಾನು ನೀನು ಕೂಡಿ ಜಗದ್ಗುರು ರೇವಣ ಸಿದ್ಧನ ಹಬ್ಬ ಮಾಡಿದೆವು.
ಓ. ಮಾಡಿ.
ಬಹಳ ವಿಜೃಂಭಣೆಯಿಂದ ಹಬ್ಬ ಆಯ್ತು.
ಹೌದು.
ಜಂಬಿಗೆ ಜಮಖಂಡ ನಾಡ ಮಂಟ್ನೂರ ಕಣಿ ಮೇಲೆ ಕ್ವಾಣೇಶ್ವರ ದೈತ ರಾಜಕೀಯ ಮಾಡ್ತಿದ್ದ, ಮದ ಏರಿ ತಿರುಗುತ್ತಿದ್ದ.
ಹೌದು.
ಈ ಸುದ್ದಿ ಯಾರಿಗೆ ಮುಟ್ಟಿತ್ತು?
ಯಾರಿಗೆ?
ಮ್ಯಾಗ ಕೈಲಾಸದಾಗ ಪರಮಾತ್ಮಗ ಅರಿವುಂಟಾಗಿತ್ತು.
ಹೌದು.
ಅವಾಗ ಪರಮಾತ್ಮಂದ, ಮರ್ತಿ ಲೋಕದಾಗ ಕ್ವಾಣೇಶ್ವರ ಮದ ಏರಿ ತಿರುಗಲಕತ್ತಾನ, ನಾಡ ಮೇಲಿನ ಜನರಿಗೆಲ್ಲ ಕಷ್ಟ ಕೊಡ್ಲಕತ್ತಾನ.
ಏನತ್ತ? ಹೌದು.
ಅಂತವನಿಗೆ ಹೊಡಿಬೇಕಾದ್ರೆ ಇದು ಯಾರಿಂದ ಸಾಧ್ಯ ಅಂತ ತಿಳ್ಕೊಂಡು, ಯಾವ ಮೂರು ಲೋಕದ ಒಡೆಯ ಮುಕ್ಕಣ್ಣ ಶಿವರಾಯ ಲಿಂಗ ಬೀರಣ್ಣ ದೇವರಿಗೆ ಕೈಲಾಸದಿಂದ ಒಂದು ಸನಾದಿ ಬರೆದ ಕಳಿಸ್ಯಾನ.
ಹೌದು. ಹೌದು.
ಏನಂತ?
ಏನತ್ರಿಪ್ಪ?
ಕ್ವಾಣೇಶ್ವರ ದೈತ್ಯನ ಸಂಹಾರ ಬೀರ ದೇವರ ಕೈ ಆಗ್ಬೇಕಂತ ಕಾಲಕ್ಕ, ನಿನಗ ಕೇಳಿ ಒಯ್ದು ಹೆಣ್ತಿನ ಬಿಟ್ಟು ಬಂದೀನಿ.
ಹೌದು. ಹಾ.
ನೀ ಒಯ್ದು ತಮ್ಮ ಕ್ವಾಣೇಶ್ವರ ದೈತ್ಯನ ಸಂಹಾರ ಮಾಡ್ಲಕ್ಕ ಅದ್ರಕ್ಕ ನಿಂದು ಸಾತದ. ನೀ ಏನು ಎಲ್ಲರಿ ಹೋಗಿದ್ದೇನೆ? ಅವಾಗ ನನ್ನ ಸಂಗಟೆ ಇದ್ದಲ್ಲ.
ಹೌದು.
ನಿನಗೆ ಕೇಳೇ ಬಿಟ್ಟು ಬಂದಿದ್ದದ.
ಹೌದು.
ಇಲ್ಲ, ನನಗೆ ನೀ ಏನು ಹೇಳಾರ್ದೆ ಮಾಡಿನತ್ತೆ ಮುಂದಿನ ಸಂಧಿಗೆ ಹೇಳು.
ಹೇಳು.
ಹೇಳ್ತೀನಿ ಬಿಟ್ಟು ಬಂದಿದ್ದ ತಪ್ಪಾಗ್ಯದತ್ತ ನಾ ಒಪ್ಪಗೋದು.
ಹೌದು, ಹೌದು, ಹೌದು. ದಗದ ಬೇರೆ ಅದದು.
ಹೌದಿಲ್ಲ?
ಹೌದು.
ನಿನಗೆ ಹೇಳಿ ಕೇಳಿ ಒಯ್ದು ಬಿಟ್ಟು ಬಂದಿಲ್ಲ.
ಹೌದು.
ಇಲ್ಲ, ನನಗೆ ನೀ ಏನು ಹೇಳಿಲ್ಲ ಅಂದೆಪ್ಪ ಅಂದ್ರ, ಮತ್ತ ಮುಂದೆ ಮಾತು ಬೇರೆ.
ಹೌದು. ಹೌದಪ್ಪ, ಹೌದು.
ಅದಕ್ಕೆ ಹೆಂಗತ್ತಮ್ಮ?
ಹೆಂಗ್ರಿ ಗೌಡ್ರ?
ಕೇಳು.
ಹೇಳು.
ಆಗಿ ತೇರಾಗ ಬೇಡ ಅಡವ್ಯಾನ ದನ, ಮನುಷ್ಯತ್ವ ಎಂಬುದು ಕಲಿವಳ್ಳೆ ಗುಣ. ಪರೋಪಕಾರ ಮಾಡಿ ಪುಣ್ಯ ಪಡ್ಕೋರಿ ನೀವು, ಬಿಟ್ಟು ಹೋಗಿರಿ ಒಂದು ಜಗದಾಗ ಹುಟ್ಟಿ ಬೆಳೆಸಿ ಒಳ್ಳೆಯ ಜನ, ವೈರತ್ವ ಯಾರ ಜೋಡಿ ತೊಡಬ್ಯಾರಿ ಪಣ. ಪಣ ತೊಟ್ಟವರೆಲ್ಲ ಪತ್ತೇನೆ ಉಳದಿಲ್ಲ, ಆಗಿ ಹೋಗ್ಯಾವ ಅಡವಿ. ಜಗದಾಗ ಹುಟ್ಟಿ ಬೆಳೆಸು ಒಳ್ಳೆಯ ಜನ, ವೈರತ್ವ ಯಾರ ಜೋಡಿ ತೊಡಬ್ಯಾರಿ ಪಣ. ಪಣ ತೊಟ್ಟವರೆಲ್ಲ ಪತ್ತೇನೆ ಉಳದಿಲ್ಲ, ಆಗಿ ಹೋಗ್ಯಾವ ಅಡವಿ. ಮಂದಿ ಗೋಣ ಮುರಿದು ಗಳಿಸಬಾರ್ದು ಹಣ. ಯಾವತ್ತು ನಗಬೇಕ್ರಿ ನಮ್ಮ ನಿಮ್ಮ ಮನ. ಬಾಟಕ ಬರಲು ಮತ್ತು ಯಾತಕ ಗಳಿಸಿದ್ರೇನೋ, ಎಲ್ಲರೂ ಹೋಗುವುದು ಒಂದು ದಿನ. ಏಸಿ ಶರೀರ ಮ್ಯಾಲ ಇಡಬ್ಯಾರಿ ಕಣ್ಣ, ಅಡವಿಗೆ ಒಗಿತಾರಿ ಮಾಯಾದ ಹೆಣ್ಣ. ಕಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮುರಾರಿ ಮಣ್ಣ. ಏಸಿ ಶರೀರ ಮ್ಯಾಲ ಇಡಬ್ಯಾರಿ ಕಣ್ಣ, ಅಡವಿಗೆ ಒಗಿತಾರ ಮಾಯಾದ ಹೆಣ್ಣ. ಕಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮುರಾರಿ ಮಣ್ಣ. ಹೋಗ್ಯಾಳ ಕನ್ಯಾನದಾನ್ರಿ ಸತ್ತೋಳ ಶರಣ, ನಾಡ ಮ್ಯಾಲ ಹಾಡ್ತೇವ್ರಿ ಪಡದವನ ಕರುಣ. ಅರ್ಕಾಲ ಕಲಿಬೇಕ ಅಭಿರುಚಿ ಬಲಗಾಲ ಹಾಡವ ಶಬ್ದಣ್ಣ. ಹೋಗ್ಯಾಳ ಕನ್ಯಾನದಾನ್ರಿ ಸತ್ತೋಳ ಶರಣ, ನಾಡ ಮ್ಯಾಲ ಹಾಡ್ತೇವ್ರಿ ಪಡದವನ ಕರುಣ. ಅರ್ಕಾಲ ಕಲಿಬೇಕ ಅಭಿರುಚಿ ಬಲಗಾಲ ಹಾಡವ ಶಬ್ದಣ್ಣ.
ಹಲೋ. ಹೌದು, ಹೌದು. ಈ ಹುಲಿಗೆ ಶಾಂತ ಮಾಡ್ರಿ, ಹುಲಿಗೆ. ನಿಂತೋ ದುರ್ಗಪ್ಪ ಕಾಕ.